ಹಲೋ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಜಿಯೋ ಕಡೆಯಿಂದ ಬರುತ್ತಿರುವ 3 ದೊಡ್ಡ ಗುಡ್ ನ್ಯೂಸ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈ 3 ಗುಡ್ ನ್ಯೂಸ್ನ ಕೇಳಿದ್ರೆ ನೀವು ತುಂಬಾನೇ ಖುಷಿ ಪಡ್ತಾರೆ, ಯಾಕಂದರೆ ಈ 3 ಗುಡ್ ನ್ಯೂಸ್ ನಿಮಗಾಗಿಯೇ. ಹಾಗಾದರೆ ಈ 3 ಗುಡ್ ನ್ಯೂಸ್ಗಳು ಯಾವ್ಯಾವು ಮತ್ತು ಇದರಿಂದ ನಿಮ್ಗೇನು ಲಾಭ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಮುಗಿಯ ತನಕ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೆ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇದ್ರೆ technical geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆಳೆಯರೆ, ಜಿಯೋ ಕಡೆಯಿಂದ ಬರುತ್ತಿರುವ ಮೊದಲೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದರೆ, ನೀವು ಜಿಯೋ ಪ್ರೈಮ್ ಮೆಂಬರ್ಶಿಪ್ ಹಾಕ್ಸಿರ್ತೀರ ಮತ್ತು ನೀವು Jio tv ಆ್ಯಪ್ನ ಇನ್ಸ್ಟಾಲ್ ಮಾಡಿ ಫ್ರೀಯಾಗಿ ಎಲ್ಲ ಟಿವಿಗಳನ್ನು ನೋಡಿ ಎಂಜಾಯ್ ಮಾಡ್ತಿರ್ತೀರ. ಆದರೆ ಈಗ ಅದೇ Jio tv ಅಪ್ಲಿಕೇಶನಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟ್ನಲ್ಲಿ ಏನಿದೆಪ್ಪ ಅಂತಂದರೆ, ನಿಮಗೆ PIP ಅಂತ ಒಂದು ಮೋಡ್ ಸಿಗುತ್ತೆ. PIP mode ಅಂದರೆ ಪಿಕ್ಚರ್ ಇನ್ ಪಿಕ್ಚರ್ ಮೋಡ್ ಅಂತ. ಒಂದು ಮೋಡ್ನಿಂದ ನಿಮ್ಗೇನು ಲಾಭ ಅಂತಂದ್ರೆ, ನೀವು Jio TV application ನಲ್ಲಿ ನೀವು ಒಂದು ಚಾನಲ್ ನ ನೋಡ್ತಿರ್ತಾರ, ನೀವು ಡೈರೆಕ್ಟ್ ಆಗಿ ಹೋಮ್ ಬಟನ್ ಅಥವಾ ಬ್ಯಾಕ್ ಬಟನ್ ಈ ರೀತಿಯಾಗಿ ಯಾವುದೇ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ನೀವು ಪ್ರೆಸೆಂಟ್ ಅಲ್ಲಿ ನೋಡುತ್ತಿರುವ ಒಂದು ಚಾನಲ್ ಕ್ವಿಟ್ ಆಗೋದೇ ಇಲ್ಲ. ಅದು ಒಂದು ಸಣ್ಣ ಡಿಸ್ಪ್ಲೇಯಲ್ಲಿ ನಿಮಗೆ ಆ ಚಾನಲ್ ಕಾಣ್ತಿರುತ್ತೆ, ನೀವು ಆ ಚಾನಲ್ನ ಕೂಡ ನೋಡ್ತಿರ್ಬೋದು. ಅದೇ ರೀತಿ ಬೇರೆ ಒಂದು ಕೆಲಸ ಕೂಡ ಮಾಡ್ಬೋದು. ಅಂದರೆ ನೀವು ವಾಟ್ಸಪ್ನಲ್ಲಿ ಚಾಟ್ ಮಾಡ್ಬೋದು, ಫೇಸ್ಬುಕ್ ಚೆಕ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ಬೋದು. ಈ ರೀತಿಯಾಗಿ ನೀವು ಹಲವಾರು ಕಾರ್ಯಗಳನ್ನು ಮಾಡ್ಬೋದು. ನಿಮ್ಮ ಮೊಬೈಲ್ನಲ್ಲಿ ಯಾವ ಆಂಡ್ರಾಯ್ಡ್ ವರ್ಷನ್ ಇದೆ ಅಂತ ಚೆಕ್ ಮಾಡಿ. ಈ ಒಂದು PIP mode Android Oreo ಅಥವಾ ಅದಕ್ಕಿಂತ ಮೇಲಿದ್ರೆ ಮಾತ್ರ ವರ್ಕ್ ಆಗುತ್ತೆ, ಅದರ ಕೆಳಗಡೆ ಇದ್ರೆ ವರ್ಕ್ ಆಗೋದಿಲ್ಲ. ಅದಕ್ಕೆ ನೀವು ಅಪ್ಡೇಟ್ ಮಾಡುವ ಮುಂಚೆ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಈ ಆ್ಯಪ್ನ ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮೊಬೈಲ್ನಲ್ಲಿ ಯಾವ ಆಂಡ್ರಾಯ್ಡ್ ವರ್ಷನ್ ಇದೆ ಅಂತ ನೋಡಿ ಚೆಕ್ ಮಾಡಿ. ಆಗ ನೀವು Jio TV ಆ್ಯಪ್ನಲ್ಲಿ ಈ ಒಂದು PIP ಮೋಡ್ನ ಎಂಜಾಯ್ ಮಾಡ್ಬೋದು. ಮತ್ತು ಜಿಯೋ ಕಡೆಯಿಂದ ಬರುತ್ತಿರೋ ಎರಡನೇ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಜಿಯೋ ಒಂದು ಕಂಪ್ನಿ ಕೂಡ ಪಾರ್ಟ್ನರ್ಶಿಪ್ ಮಾಡಿದೆ. ಅದು ಯಾವುದರ ಸಲುವಾಗಿ ಅಂತಂದರೆ ಕಾಲ್ಸ್ ಮತ್ತು SMSಗೆ. ಆದರೆ ಇದು ನಮಗಲ್ಲ, ಯಾರು ಫ್ಲೈಟ್ನಲ್ಲಿ ಟ್ರಾವೆಲ್ ಮಾಡ್ತಾರೆ ನೋಡಿ ಅವರಿಗೆ ಈ ಒಂದು ಆಫರ್. ಜಿಯೋ ಒಂದು ಕಂಪ್ನಿ ಕೂಡ ಪಾರ್ಟ್ನರ್ಶಿಪ್ ಮಾಡಿದೆ. ಆ ಕಂಪ್ನಿ ಫ್ಲೈಟ್ನಲ್ಲಿ ಯಾರು ಟ್ರಾವೆಲ್ ಮಾಡ್ತಿರ್ತಾರೆ ಅವರಿಗೆ ಕಾಲ್ಸ್ ಮತ್ತು SMS ನ ಒಂದು ಸರ್ವಿಸ್ ಕೊಡುತ್ತೆ. ಇಂತಿಷ್ಟು ಹಣದ ಚಾರ್ಜ್ ಮಾಡಿ ಅವರಿಗೆ ಕಾಲ್ಸ್ ಮತ್ತು SMS ನ ಕೊಡ್ತಿರುತ್ತೆ ಫ್ಲೈಟ್ನಲ್ಲಿ ಕೂಡ.
ಅಂತಹ ಒಂದು ಕಂಪ್ನಿ ಕೂಡ ಜಿಯೋ ಕೂಡ ಬಂದು ಪಾರ್ಟ್ನರ್ಶಿಪ್ ಮಾಡಿದೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ ಜಿಯೋ ಫ್ಲೈಟ್ನ ಮೆಂಬರ್ಸ್ಗೆ ಕೂಡ ಸರ್ವಿಸ್ನ ಕೊಡ್ತಾ ಹೋಗುತ್ತೆ, ಅದು ಚೀಪ್ ರೇಟ್ನಲ್ಲಿ. ಈ ರೀತಿಯಾಗಿ ಜಿಯೋ ಫ್ಲೈಟ್ನಲ್ಲಿ ಕೂಡ ತನ್ನ ಸರ್ವಿಸ್ನ ಕೊಡ್ತಾ ಇದೆ. ಮತ್ತು ಮೂರನೆಯ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಇದು ನೀವು ತುಂಬಾನೇ ಖುಷಿ ಪಡುವ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಜಿಯೋ ಸೆಲೆಬ್ರೇಷನ್ ಪ್ಯಾಕ್ ಈಗ ಎಲ್ಲರಿಗೂ ಸಿಗ್ತಾ ಇದೆ. ಮಾರ್ಚ್ನಲ್ಲಿ ಯಾರಿಗೆ ಸಿಕ್ಕಿದೆ ಅವರಿಗೆ ಏಪ್ರಿಲ್ನಲ್ಲೂ ಕೂಡ ಈಗ ಸಿಗ್ತಾ ಇದೆ. ಏಪ್ರಿಲ್ 20ರಿಂದ ಎಲ್ಲರಿಗೂ ಜಿಯೋ ಸೆಲೆಬ್ರೇಷನ್ ಪ್ಯಾಕ್ ಸಿಗ್ತಾ ಇದೆ. ಒಂದು ವೇಳೆ ನೀವು ಮಾರ್ಚ್ನಲ್ಲಿ ಜಿಯೋ ಸೆಲೆಬ್ರೇಷನ್ ಪ್ಯಾಕ್ನ ಎಂಜಾಯ್ ಮಾಡಿದ್ರೆ ಏಪ್ರಿಲ್ನಲ್ಲಿ ಈಗ ಏಪ್ರಿಲ್ 20ರ ನಂತರ ಕೊಡ್ತಾ ಇದ್ದಾನೆ. ಒಂದು ವೇಳೆ ಈ ತಿಂಗಳು ಕೊಟ್ಟಿಲ್ಲಪ್ಪ ಅಂತಂದ್ರೆ ಮೇನ ಫಸ್ಟ್ ವೀಕ್ನಲ್ಲಿ ನಿಮಗೆ ಜಿಯೋ ಸೆಲೆಬ್ರೇಷನ್ ಪ್ಯಾಕ್ ಕೊಡ್ತಾನೆ. ಜಿಯೋ ಸೆಲೆಬ್ರೇಷನ್ ಪ್ಯಾಕ್ ನಿಮ್ಮ ಮೊಬೈಲಲ್ಲಿ ಆಕ್ಟಿವ್ ಆಗಿದೆಯಾ ಇಲ್ಲ, ಇದರಿಂದ ನಿಮಗೆ 8 GB internet free ಸಿಗ್ತಾ ಇದೆ ಇಲ್ಲ ಅಂತ ಚೆಕ್ ಮಾಡೋಕೆ ನೀವು ನಿಮ್ಮ ಮೊಬೈಲಲ್ಲಿ ಮೈ ಜಿಯೋ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಂಡು ಅದರಲ್ಲಿ ಈ ಒಂದು ಆಫರ್ನ ಚೆಕ್ ಮಾಡಿ. ಒಂದು ವೇಳೆ ನಿಮಗೆ ಜಿಯೋ ಸೆಲೆಬ್ರೇಷನ್ ಪ್ಯಾಕ್ ಅಂತೇಳಿ ಈ ಒಂದು ಆಫರ್ ಆಕ್ಟಿವೇಟ್ ಆಗಿದ್ರೆ ಎಂಜಾಯ್ ಮಾಡಿ. ಮತ್ತು ಒಂದು ವೇಳೆ ಸಿಕ್ಕಿಲ್ಲಪ್ಪ ಅಂತಂದ್ರೆ ವೇಟ್ ಮಾಡಿ, ಈ ತಿಂಗಳು ಮುಗಿಯೋದಕ್ಕೆ ಇನ್ನೂ ಹಲವಾರು ದಿನಗಳಿದ್ದಾವೆ, ಅಷ್ಟರಲ್ಲಿ ನಿಮಗೆ ಕೂಡ ಸಿಗ್ತದೆ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್. ನಾನು ಅನ್ಕೋತೀನಿ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇಂಥ ಒಳ್ಳೆ ಸುದ್ದಿಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಈ ಒಂದು ವಿಷಯ ಗೊತ್ತಿಲ್ಲಪ್ಪ ಅಂದರೆ ಅವರು ತಿಳ್ಕೊಂತಾರೆ, ಅದಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬಿಹೈಂಡ್ the scenes ನೋಡೋದಕ್ಕಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡುವುದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಅದ್ರ ಮುಖಾಂತರ ಕೂಡ ನೀವು ನಮ್ಮನ್ನ ಫಾಲೋ ಮಾಡುವುದು. ಇನ್ನೂ ಏನಾದ್ರು ಡೌಟ್ ಇದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು.